ಇಲ್ಲ, ಒಂದು ಹೇಳ್ತೀನಿ, ಹಾಲಿನ ಮೇಲೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈ ನಾಲ್ಕು ರೂಪಾಯಿ ಸರ್ಕಾರ ತಗೊಂತಾ ಇಲ್ಲ. ಈ ಜಾಸ್ತಿ ಮಾಡ್ತಿರೋ ನಾಲ್ಕು ರೂಪಾಯಿನ ನಾವು ಗ್ಯಾರಂಟಿಗೂ ತಗೊಂತಿಲ್ಲ. ಈ ನಾಲ್ಕು ರೂಪಾಯಿ ಯಾರಿಗೆ ಕೊಡ್ತಾ ಇದೀವಿ? ನಮ್ಮ ರೈತರಿಗೆ ಕೊಡ್ತಾ ಇದೀವಿ. ರೈತರಿಗೆ ಕೊಡುವ ಕಾರಣ ರೈತರು ಉತ್ಪಾದನೆ ಮಾಡುವ ಹಾಲಿನ ಮೇಲೆ ಹೆಚ್ಚಳ ಮಾಡಿ ಅದು ರೈತರಿಗೆ ಕೊಡ್ತಿದೀವಿ. ಹಂಗಾದ್ರೆ ರೈತರಿಗೆ ಮೋಸ ಮಾಡೋಕ್ಕಾಗುತ್ತಾ? ಬಿಜೆಪಿ ಅವ್ರು ಅಹೋರಾತ್ರಿ ಧರಣಿ ಮಾಡುವಾಗ ಇವ್ರಿಗೆ ಇದು ಗೊತ್ತಿರಬೇಕು, ರೈತರು ಕೊಡಕ್ ನಮಗ್ ಗ್ಯಾರಂಟಿಗೆ ಏನು ಕೊರತೆ ಇಲ್ಲ ಸರ್. ನೀವು ಒಂದು, ನಾನು ಚಿಕ್ಕಬಳ್ಳಾಪುರ ಎಮ್ ಎಲ್ ಎಗೆ ಹೇಳ್ತೀನಿ, ನಾನು ಅನುದಾನ ತರ್ತಿಲ್ವಾ? ನೀವು ನೋಡ್ತಿಲ್ವಾ? ಈಗ ಹೋಗಿ ನೀವು ನನ್ನ ಜೊತೆ ನಮ್ಮೂರಿಗೆ ನಮ್ಮ ಶಾಸಕ ಯಾವ್ಯಾವ ಊರಿಗೆ ಮಾತು ಕೊಟ್ಟಿದ್ದೆ ಅನುದಾನ ಹಾಕೊಂಡ್ ಬಂದಿದ್ದೀನಿ. ಈ ಊರಿಗೆ ಏನು ಮಾತು ಕೊಟ್ಟಿದ್ದೀನಿ ಹಾಕ್ತೀನಿ, ಅನುದಾನನೂ ಇದೆ. ಬಟ್ ಏನು ಅಂದ್ರೆ ಅವ್ರಿಗೆ ಬೆಲೆ ಏರಿಕೆ ಮಾಡಬಾರ್ದು, ರೈತರಿಗೆ ಪರಿ ಕೊಡಿ ಅಂತ. ನಾವು ರೈತರ ಪರ, ರೈತರಿಗೆ ಸಹಾಯ ಮಾಡೋಕ್ಕೆ ಹಾಲಿನ ದರ ಜಾಸ್ತಿ ಮಾಡಿದ್ವಿ. ಡೀಸೆಲ್ ಹೆಚ್ಚಳಕ್ಕೆ ಕೇಂದ್ರ ಸರ್ಕಾರದ್ದು ಇದೆ, ಅವ್ರನ್ನ ಕಡಿಮೆ ಮಾಡಕ್ಕೆ ಹೇಳಿ. ಏನು ವಿಶೇಷತೆ ಅಂದ್ರೆ ಒಂದೂವರೆ ಎರಡು ತಿಂಗಳ ಮುಂಚೆ ಹೋಮ್ ವರ್ಕ್ ಮಾಡಕ್ಕೆ ಹೇಳ್ತೀವಣ್ಣ. ಆಫೀಸರ್ಸ್ ಜೊತೆ ಎರಡು ತಿಂಗಳ ಮುಂಚೆನೆ ನಾವು ಹೋಮ್ ವರ್ಕ್ ಮಾಡ್ತೀವಿ, ಯಾವ್ಯಾವ ಊರಿಗೆ ಏನು ಕೇಳ್ಬೋದು ಏನು ಅಂತ. ಅದು ಮುಗೀತಾ ಮುಗೀತಾನೆ ಬರೋದು. ನಮ್ಗೆ ಆ ಊರ ಬಗ್ಗೆ ಬೇಸಿಕ್ ಐಡಿಯಾ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ.
ಮತ್ತೆ ಇಲ್ಲಿ ವಾಲ್ಮೀಕಿ ಸಮುದಾಯ ಭವನಕ್ಕೆ
ನಾನು ಫಸ್ಟ್ ಜಾಗ ಕೇಳಿದ್ದಾರೆ, ಜಾಗ ಗುರುತಿಸ್ತೀನಿ, ಜಾಗ ಪಂಚಾಯತಿಯಲ್ಲಿ ರೆಸೊಲ್ಯೂಷನ್ ಮಾಡಿಸಿ ಆರ್ಡರ್ ಮಾಡಿಸ್ತೀನಿ. ಅದಾದ್ಮೇಲೆ.
ಸರ್ ನಿನ್ನೆ.
ಗ್ಯಾರಂಟಿ ಯೋಜನೆಗಳ ಹೊರೆಯಿಂದ ಈಗ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ.